Hello, good morning friends, welcome to my channel Astro Kannadiga. Yes, ಇವತ್ತು ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಕೈ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ. ಯಾಕೆಂದರೆ ನಾನು ಮಾಡುವಂಥ ಎಲ್ಲ ವಿಡಿಯೋದ ಅಪ್ಡೇಟ್ಸ್ ನಿಮಗೆ ತಲುಪುತ್ತೆ. ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡುವ ಅಂತ ತಿಳಿಸ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಹಾಗಾಗಿ ಯಾರಿಗೆ ಹಾರ್ಟ್ ಲೈನ್ ಏನಿದೆ ನೋಡಿ, ಹಾರ್ಟ್ ಲೈನು ಶನಿ ಪರ್ವತ ಹತ್ರ ಎಂಡ್ ಆಗಿರೋದನ್ನ ನೋಡ್ಕೊಳ್ಳಿ. ನಿಮ್ಮ ಒಂದು ಹಾರ್ಟ್ ಲೈನ್ ಶನಿ ಪರ್ವತದ ಕೆಳಗೆ ಎಂಡ್ ಆಗಿದೆ ನೋಡ್ಕೊಳ್ಳಿ. ನೋಡಿ, ಶನಿ ಪರ್ವತದ ಕೆಳಗೆ ಎಂಡ್ ಆಗಿರೋದನ್ನು ಕಾಣಿಸುತ್ತೆ. ಇದರ ಅರ್ಥ ಇವರು ತುಂಬಾ ಒಂದು ಭೌತಿಕವಾದಿಗಳು ಅಂತ ಹೇಳ್ಬೋದು. ಅಂದ್ರೆ ಜೀವನದಲ್ಲಿ ಇವರು ಹಣವನ್ನ ಗಳಿಸ್ಬೇಕು, ಜೀವನದಲ್ಲಿ ಬಹಳ ಸಂತೋಷವನ್ನ, ಸುಖವನ್ನ, ಭೌತಿಕ ಸುಖವನ್ನ ಹೊಂದಬೇಕು ಅನ್ನುವಂಥ ತುಂಬಾ ಆಕಾಂಕ್ಷೆಯನ್ನ ಇರ್ತಾರೆ. ಇವರು ಹಣಕ್ಕೆ ಅತ್ಯಂತ ಹೆಚ್ಚಿನ ಬೆಲೆಯನ್ನ ಕೊಡ್ತಾರೆ. ಮತ್ತೆ ತುಂಬಾ ವಾಸ್ತವಿಕವಾದಿಯಾಗಿರ್ತಾರೆ. ಅಂದ್ರೆ ತುಂಬಾ ಒಂದು ಎಮೋಷನ್ಸ್ ಇವ್ರಿಗೆ ಇರೋದಿಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಒಂದು ಚಿಹ್ನೆನ ಅಂತ ಕೇಳಿದ್ರೆ ಇದನ್ನ ನಾವು 50-50 ಅಂತ ಹೇಳ್ಬೇಕಾಗತ್ತೆ. ನೋಡಿ, ಹೀಗಿದ್ದವರು ವ್ಯಕ್ತಿ ತುಂಬಾ ಎಮೋಷನ್ಸ್ ಇರೋದಿಲ್ಲ, ತುಂಬಾ ಪ್ರಾಕ್ಟಿಕಾಲಿಟಿ ಇರ್ತಾರೆ. ತುಂಬಾ ಕೆಲವು ಸಂದರ್ಭದಲ್ಲಿ ಎಮೋಷನ್ಸ್ಗೆ, ತುಂಬಾ ಒಂದು ಭಾವನೆಗಳಿಗೆ ಅಷ್ಟಾಗಿ ಬೋರಿಂಗ್ ಅಂತ ಅನ್ನಿಸ್ತಾರೆ. ಎಷ್ಟೋ ಸರಿ ಭಾವನೆಗಳನ್ನ ಇವರು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ಎಷ್ಟೋ ಒಂದು ಇವರ ಸಂಗಾತಿ ಆಗಿರ್ಬೋದು, ಇವರ ಒಂದು ತುಂಬಾ ಆತ್ಮೀಯರಾಗಿರ್ಬೋದು, ಏನ್ ಮಾಡ್ತಾರೆ, ಸ್ವಲ್ಪ ಒಂದು ಅಷ್ಟಾಗಿ ಒಂದು ಪ್ರತಿಕ್ರಿಯಿಸೋದಿಲ್ಲ, ಅಷ್ಟಾಗಿ ನಮ್ಮ ಭಾವನೆಗಳಿಗೆ ಬೆಲೆ ಕೊಡೋದಿಲ್ಲ ಅನ್ನುವಂಥ ಒಂದು ಕಂಪ್ಲೇಂಟ್ ಅನ್ನ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಎಚ್ಚರವಾಗಿ ಇರಬೇಕು ಅಂತ ಹೇಳ್ಬೋದು. ಅಂದ್ರೆ ವ್ಯಕ್ತಿಗಳ ಒಂದು ಮನುಷ್ಯನ ಭಾವನೆಗಳಿಗೆ ಹೆಚ್ಚಿನ ಬೆಲೆ ಕೊಡಬೇಕು. ಆಗ ಮಾತ್ರ ವ್ಯಕ್ತಿ ಎಂತ ಒಂದು ಅದ್ಭುತ ಒಂದು ಸಾಧನೆ ಮಾಡಿದ್ರು ಅದರಿಂದ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇನ್ನು ಹಣಕ್ಕೆ ಸಂಬಂಧಪಟ್ಟಂತೆ ತುಂಬಾ ಉತ್ತಮವಾದಂತ ಚಿಹ್ನೆ ಇದು ಅಂತ ಹೇಳ್ಬೋದು. ನೋಡಿ, ಇದರ ಒಂದು ಹಾರ್ಟ್ ಲೈನ್ ಶನಿ ಪರ್ವತದ ಕೆಳಗೆ ಹೋಗೋದಲ್ಲದೆ ಇಲ್ಲಿ ಒಂದು ಭಾಗ್ಯರೇಖೆ ಸಹ ಶನಿ ಪರ್ವತಕ್ಕೆ ಸ್ಪಷ್ಟವಾಗಿ ಬಂದಿರೋದನ್ನ ಕಾಣಿಸುತ್ತೆ. ಸೊ ಹಾಗಾಗಿ ಹಣ ಇವರ ಲೈಫಲ್ಲಿ ಯಾವುದಾದ್ರೂ ಒಂದು ಮೂಲದಿಂದ ಹಣ ಬರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಒಂದು ಭಾಗ ನೋಡಿ, ಈ ಒಂದು ಸೂರ್ಯ ಪರ್ವತ ನೋಡಿ, ಸೂರ್ಯ ಪರ್ವತದಲ್ಲಿ ನೋಡಿ ಈ ಒಂದು ರೇಖೆ ಇರೋದನ್ನ ಕಾಣಿಸುತ್ತೆ. ತುಂಬಾ ಸೂಕ್ಷ್ಮ ನೋಡಿದಾಗ ಹೀಗೊಂದು ರೇಖೆ ಇರೋದನ್ನ ಕಾಣಿಸುತ್ತೆ. ಮತ್ತೆ ಇನ್ನು ಸೂಕ್ಷ್ಮ ನೋಡಿದಾಗ ಇಲ್ಲಿ ಒಂದು ಗೆರೆ ಇರೋದನ್ನ ಕಾಣಿಸುತ್ತೆ ಫ್ರೆಂಡ್ಸ್. ಹೀಗಿದ್ದಾಗ ವ್ಯಕ್ತಿ ಎಷ್ಟೋ ಬಾರಿ ತನ್ನ ಆಸೆ ಆಕಾಂಕ್ಷೆಗಳು ಈಡೇರ್ತಿಲ್ಲ ಅನ್ನುವಂಥ ಫೀಲ್ ಆಗ್ಬೋದು. ಯಾಕಂದ್ರೆ ಈ ಒಂದು ರೇಖೆ ಪೂರ್ತಿ ಹಾರ್ಟ್ ಲೈನ್ವರೆಗೂ ಬಂದು ಇಲ್ಲಿ ಒಂದು ಟ್ರಯಾಂಗಲ್ ಮೂಡಿಸಿದ್ರೆ ತುಂಬಾ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಆದ್ರೆ ಇದು ಅಷ್ಟು ಟ್ರಯಾಂಗಲ್ ಮೂಡಿಸಿಲ್ಲ. ಎಷ್ಟೋ ಸಾರಿ ತನ್ನ ಗುರಿಗಳನ್ನು, ತನ್ನ ಉದ್ದೇಶಗಳನ್ನ ಈಡೇರಿಸೋದಕ್ಕೆ ಸಾಧ್ಯ ಆಗೋದಿಲ್ವೇನೋ ಅನ್ನುವಂಥ ಒಂದು ಆತಂಕ ಇವರ ಮನಸ್ಸಲ್ಲಿ ಮನೆ ಮಾಡ್ಬೋದು. ಆದ್ರೆ ಇವರ ಲೈಫಲ್ಲಿ ಅತ್ಯುತ್ತಮವಾದಂಥ ಒಂದು ಸಾಧನೆಯನ್ನ ಮಾಡ್ತಾರೆ ಇವರು ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ತುಂಬಾ ಉತ್ತಮವಾದಂಥ ಒಂದು ಚಿಹ್ನೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇನ್ನೂ ಸೂಕ್ಷ್ಮವಾಗಿ ನೋಡಿದ್ರೆ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿಂದ ಒಂದು ಭಾಗ್ಯ ರೇಖೆ ಇಲ್ಲಿಂದ ಇಲ್ಲಿವರೆಗೂ ಬಂದಿರೋದನ್ನು ಕಾಣಿಸುತ್ತೆ. ಮತ್ತೆ ಇಲ್ಲಿಂದ ಇನ್ನೊಂದು ರೇಖೆ ಬಂದಿರುವಂತದ್ದು, ಮತ್ತೆ ಇಲ್ಲಿಂದ ಇನ್ನೊಂದು ರೇಖೆ ಹೇಗೆ ಹೋಗಿರುವಂತದನ್ನು ಕಾಣಿಸುತ್ತೆ. ಇಲ್ಲಿ ಹಾರ್ಟ್ ಲೈನ್ ಮೇಲ್ಗಡೆ ಒಂದು ಟ್ರಯಾಂಗಲ್ ಕ್ರಿಯೇಟ್ ಆಗಿರೋದನ್ನು ಕಾಣಿಸುತ್ತೆ. ಅಂದ್ರೆ ಇವರು ಮಿಸ್ಟೀರಿಯಸ್ ಸೈನ್ಸ್ ಅಂದ್ರೆ ಆಸ್ಟ್ರಾಲಜಿ ಆಗಿರ್ಬೋದು ಅಥವಾ ಒಂದು ಹಸ್ತರೇಖಾಶಾಸ್ತ್ರ ಆಗಿರ್ಬೋದು, ಇವುಗಳಲ್ಲಿ ತುಂಬಾ ಆಸಕ್ತಿ ಇದ್ದು ಇವರು ಕಲಿಯೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಸೊ ಕಲ್ತ್ರೆ ತುಂಬಾ ದೊಡ್ಡ ಮಟ್ಟದ ಒಂದು ಅಚೀವ್ಮೆಂಟ್ ಸಹ ಇವರ ಲೈಫಲ್ಲಿ ಆಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಇಲ್ಲಿ ನೋಡಿ, ಎಸ್, ಗುರು ಪರ್ವದಲ್ಲಿ, ಎಸ್ ಒಂದ್ ಸೆಕೆಂಡ್. ಸೊ ಗುರು ಪರ್ವದಲ್ಲಿ ನೋಡಿ, ಇಲ್ಲಿ ಒಂದು ಕ್ರಾಸ್ ಚಿಹ್ನೆ ಇರೋದನ್ನು ಕಾಣಿಸುತ್ತೆ. ಇವರು ತುಂಬಾ ಒಂದು ಪ್ರೀತಿಯನ್ನ ಹಂಚುತ್ತಾರೆ, ಪ್ರೀತಿಯನ್ನ ಹೊಂದುತ್ತಾರೆ ಲೈಫಲ್ಲಿ ಅಂತ ಹೇಳ್ಬೋದು. ಇಲ್ಲೊಂದು ವಿಚಾರ ನೋಡಿ, ಇವ್ರಿಗೆ ಎಮೋಷನ್ಸ್ ಕಡಿಮೆ ಅಂತ ಹೇಳಿದ್ರೆ ಇಲ್ಲಿ ನೋಡಿದ್ರೆ ಪ್ರೀತಿಯನ್ನ ಹಂಚ್ತಾರೆ ಅಂತ ಹೇಳ್ತಿದ್ದೀರಾ, ಇದು ಹೇಗೆ ಕಾಂಟ್ರವರ್ಷಿಯಲ್ ಆಗುತ್ತಲ್ವಾ ಅಂತ ಕೇಳಿದ್ರೆ ನೀವು ಹೇಳ್ಬೋದು. ನೋಡಿ, ಇವರು ಲೈಫಲ್ಲಿ ಎರಡು ಚಿಹ್ನೆಗಳು ಇರೋದ್ರಿಂದ ಇವರು ಮಾಡರೇಟ್ ಪರ್ಸನಾಲಿಟಿ ಅಂತ ಹೇಳ್ಬೋದು. ಅಂದ್ರೆ ಪೂರ್ತಿ ಎಮೋಷನ್ಸ್ಗೆ ಬೆಲೆ ಕೊಡದೇ ಇರೋಂಥ ವ್ಯಕ್ತಿ ಅಲ್ಲ ಇವರು. ಜೊತೆಗೆ ಎಮೋಷನ್ಸ್ಗೆ ಬೆಲೆಯನ್ನು ಸಹ ಕೊಡ್ತಾರೆ ಅಂತ ಹೇಳ್ಬೋದು. ಮತ್ತೆ ಈ ರೀತಿ ಗುರು ಪರ್ವತದ ಮೇಲೆ ಕ್ರಾಸ್ ಇದ್ದಾಗ ಇವರು ಲವ್ ಮ್ಯಾರೇಜ್ ಆಗುವಂತ ಸಾಧ್ಯತೆಗಳು ಇರುತ್ತೆ. ಬೈ ಚಾನ್ಸ್ ಲವ್ ಮ್ಯಾರೇಜ್ ಆಗ್ಲಿಲ್ಲ ಅಂದ್ರೆ ಮ್ಯಾರೇಜ್ ಆಫ್ಟರ್ ಲವ್ ಅಂತ ಹೇಳ್ಬೋದು. ಅಂದ್ರೆ ಮದುವೆ ಆದ್ಮೇಲೆ ಇವರು ಒಂದು ಪ್ರೀತಿಯಲ್ಲಿ ಬೀಳ್ತಾರೆ ತನ್ನ ಹೆಂಡತಿ ಜೊತೆ, ಇದನ್ನ ಹೇಳ್ಬೋದು. ಸೊ ಇನ್ನು ಜೀವನ ರೇಖೆ ನೋಡಿ, ತುಂಬಾ ಸುಸ್ಪಷ್ಟವಾಗಿರೋದನ್ನ ಕಾಣಿಸುತ್ತೆ. ಅಂದ್ರೆ ಅಂದಾಜು ಒಂದು, ಎಸ್ ನೋಡಿ, ಅಂದಾಜು ಒಂದು 22 23ರವರೆಗೆ ಸ್ವಲ್ಪ ಒಂದು ಸಮಸ್ಯೆಗಳನ್ನ ಕಾಣ್ತಾ ಇದ್ರು. ಆ ನಂತರ ನೋಡಿ, ಇಲ್ಲಿಂದ ಜೀವನ ರೇಖೆ ಬಹಳ ಸುಸ್ಪಷ್ಟವಾಗಿ ಬಹಳ ಚೆನ್ನಾಗಿ ಹೋಗ್ತಾ ಇರೋದನ್ನ ಕಾಣಿಸುತ್ತೆ. ಸ್ಪೆಷಲಿ ನೋಡಿ, ಈ ಒಂದು ಭಾಗದಿಂದ ತುಂಬಾ ಸೊಗಸಾಗಿರೋದನ್ನ ಕಾಣಿಸುತ್ತೆ. ಇಲ್ಲಿಲ್ವಾ ಅಂತಂದ್ರೆ ಇಲ್ಲೂ ಸಹ ಇದೆ ನೋಡಿ. ಈಗ ಫಾರ್ ಎಕ್ಸಾಂಪಲ್ ನೋಡಿದಾಗ ಇಲ್ಲಿ ನೋಡಿ, ಒಂದು ಮೇಲ್ಮುಖ ಒಂದು ಕೌಲುಗಳನ್ನ ಕಾಣಿಸ್ತಾ ಈ ತರ ಇವರ ಪ್ರೋಗ್ರೆಸ್ಸಿನ ಟೈಮ್ ಈ ಒಂದು ಪೀರಿಯಡ್ ಅಂತ ಹೇಳ್ಬೋದು. ಅಂದ್ರೆ ಸುಮಾರು 28, 30, 32ರ ಆಸುಪಾಸಲ್ಲಿ ಇವರು ಜೀವನದಲ್ಲಿ ಪ್ರೋಗ್ರೆಸ್ ಅನ್ನ ಕಾಣ್ತಾರೆ ಅಂತ ಹೇಳ್ಬೋದು. ಮತ್ತೆ ಈ ಒಂದು ಕೈಯಲ್ಲಿ ಇನ್ನೂ ಅತ್ಯದ್ಭುತವಾದಂಥ ಚಿಹ್ನೆ ಏನಪ್ಪಾ ಇದೆ ಅಂದ್ರೆ ಅದು ಫಿಶ್ ಸಿಂಬಲ್ ಅಂತ ಹೇಳ್ಬೋದು. ನೋಡಿ, ತುಂಬಾ ದೊಡ್ಡ ಮೀನಿನ ಆಕೃತಿ ಇಲ್ಲಿ ಇರೋದನ್ನ ಕಾಣಿಸುತ್ತೆ ನಮ್ಗೆ. ಸೊ ಇದನ್ನ ನಾವು ದೊಡ್ಡ ಮೀನಿನ ಚಿಹ್ನೆ ಅಂತ ಕರೆಯೋದಾದ್ರೆ, ಮೀನಿನ ಚಿಹ್ನೆ ಏನು ತುಂಬಾ ಉತ್ತಮವಾದಂತ ಒಂದು ಇದನ್ನ ಕೊಡುತ್ತೆ ಅಂತ ಕೇಳಿದಾಗ ನೀವು ನೋಡಿ ಹೇಗಿದೆ, ಹೇಗಿರೋದನ್ನ ಕಾಣಿಸುತ್ತೆ. ಇದು ತುಂಬಾ ಒಂದು ವ್ಯಕ್ತಿಗೆ ಅದು ಶುಕ್ರ ಪರ್ವತದ ಕೊನೆ ಇರೋದ್ರಿಂದ ಜೀವನದಲ್ಲಿ ಅತ್ಯಂತವಾದಂತ ಸಂತೋಷವನ್ನ, ನೆಮ್ಮದಿಯನ್ನ ಕೊಡುತ್ತೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ನೋಡಿ, ಇನ್ನೊಂದು ಸಹ ಇಲ್ಲಿ ಒಂದು ಜೀವನ ರೇಖೆಯ ಅಂತ್ಯದಲ್ಲಿ ಇನ್ನೊಂದು ಚಿಕ್ಕದಾದಂತ ಒಂದು ಮೀನಿನ ಚಿಹ್ನೆ ಇರೋದ್ರಿಂದ ಇದು ಸೂರ್ಯ ಪರ್ವವನ್ನ ನೋಡ್ತಾ ಇರೋದ್ರಿಂದ ವ್ಯಕ್ತಿ ತುಂಬಾ ಅದೃಷ್ಟಶಾಲಿ ಹಾಗೂ ಬಹಳಷ್ಟು ರಾಜಕೀಯ ಒಂದು ಅಂದ್ರೆ ಸಮಾಜದಲ್ಲಿ ಆಗ್ತಿರುವಂತಹ ರಾಜಕೀಯದಲ್ಲಿ ಸಮಾಜದಲ್ಲಿ ಆಗ್ತಿರುವಂತಹ ಅನ್ಯಾಯವನ್ನ ಪ್ರತಿಭಟಿಸುವ ವ್ಯಕ್ತಿ ಸಹ ಇವರು ಆಗ್ತಾರೆ ಅಂತ ಹೇಳ್ಬೋದು. ಸೊ ಇದು ನೋಡ್ರಿ, ಈ ಒಂದು ಕರ್ಲಿ ಈ ತರ ಇರೋದನ್ನ ಕಾಣಿಸುತ್ತೆ. ಇದನ್ನ ಸೆನ್ಸ್ ಆಫ್ ಹ್ಯೂಮರ್ ಇರ್ತಾರೆ ಇವ್ರಿಗೆ, ವ್ಯಕ್ತಿ ತುಂಬಾ ಸೆನ್ಸ್ ಆಫ್ ಹ್ಯೂಮರ್ ಇರ್ತಾರೆ ಅಂತ ಹೇಳ್ಬೋದು. ಈ ರೀತಿ ಇದು ವ್ಯಕ್ತಿ ಲೈವ್ಲಿ ಆಗಿರ್ತಾರೆ ಎಲ್ಲಿದ್ರು ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲೆರಡು ಒಂದು ಎಸ್ ರೇಖೆಗಳು, ಎರಡು ರೇಖೆಗಳು ಬುಧ ಪರ್ವತ ಬಹಳ ಒಂದು ಉತ್ತಮವಾದಂತಹ ಮಾತುಗಾರಿಕೆ ಕೌಶಲ್ಯ ಇರುತ್ತೆ ಹಾಗೂ ಅತ್ಯುತ್ತಮವಾದಂತಹ ಒಂದು ಲೆಕ್ಕ, ಒಂದು ಎಸ್ ಎಲ್ಲ ಒಂದು ವಿಧದಲ್ಲಿ ಒಂದು ಲೆಕ್ಕಗಳನ್ನ ಅಥವಾ ತನ್ನ ಒಂದು ಶಿಸ್ತನ್ನ, ಒಂದು ಮೆಮೊರಿ ಕೇಪಬಿಲಿಟೀಸನ್ನ ತುಂಬಾ ಚೆನ್ನಾಗಿ ಹೊಂದಿರುವಂತ ವ್ಯಕ್ತಿಯವರು ಅಂತ ಹೇಳ್ಬೋದು ಫ್ರೆಂಡ್ಸ್. ಚಂದ್ರಪರ್ವ ನೋಡಿ ಬಹಳ ಉತ್ತಮವಾಗಿರೋದನ್ನ ಕಾಣಿಸುತ್ತೆ. ಅಂದ್ರೆ ಇವರು ಮಾನಸಿಕವಾಗಿ ತುಂಬಾ ಪ್ರಶಾಂತವಾಗಿರ್ತಾರೆ ಇವರು ಅಂತ ಹೇಳ್ಬೋದು. ಇನ್ನು ಶುಕ್ರ ಪರ್ವ ನೋಡಿ, ಈ ತರ ವರ್ಟಿಕಲ್ ಲೈನ್ ಇರೋದು ಅಲ್ಲದೆ ಇಲ್ಲಿ ನೋಡಿ ಹೀಗೆ ಹಾರಿಜಾಂಟಲ್ ಲೈನ್ಸ್ ಸಹ ತುಂಬಾ ಕಾಣಿಸ್ತಾ ಇದೆ. ಈ ರೀತಿ ಇದ್ದಾಗ ವ್ಯಕ್ತಿ ಬಹಳಷ್ಟು ಒಂದು ಸೌಕರ್ಯಗಳನ್ನು ಹೊಂದಿರ್ತಾನೆ. ಕಾರು, ಬಂಗ್ಲೆ, ತುಂಬಾ ಒಂದು ಉತ್ತಮವಾದಂತ ಕಾಳುಗಳನ್ನ ಹೊಂದಿ ಬಹಳ ಸಂತೋಷವಾಗಿರುವಂತ ಸಮಯ ಇವರಿಗೆ ಬಂದೇ ಬರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇನ್ನ ಹೆಬ್ಬೆರಳನ್ನ ನೋಡಿ, ಈ ಒಂದು ಫಸ್ಟ್ ಪ್ಯಾಲೇಜಿನ ಅರ್ಧಕ್ಕಿಂತ ಜಾಸ್ತಿ ಇರೋದ್ರಿಂದ ಅತ್ಯುತ್ತಮವಾದಂಥ ಲೀಡರ್ಶಿಪ್ ಕೇಪಬಿಲಿಟೀಸ್ ಇದೆ. ಮತ್ತೆ first palace second palace almost equal ಆಗಿರೋದ್ರಿಂದ ಸ್ವಲ್ಪ ಸೆಕೆಂಡ್ ಪ್ಯಾಲೇಜ್ ಸ್ವಲ್ಪ ಕಡಿಮೆ ಇದೆ, ದೊಡ್ಡ ಪ್ಯಾಲೇಜ್ ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ಸಿದ್ರೆ ಸ್ವಲ್ಪ ಯಾವುದೇ ಕೆಲಸವನ್ನು ಮುನ್ನುಗ್ಗಿ ಮಾಡುವಂಥದ್ದು, ಯೋಚನೆ ಮಾಡುವಾಗ ಕೆಲವು ಸಾರಿ ಫ್ಲೋನಲ್ಲಿ ಮಾಡ್ಬಿಡ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much. Have a nice day.